ಗೆಳೆಯರೆ, ವಯಸ್ಸಾದವರಲ್ಲಿ ಬರ್ತಾ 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 ಏನಾಗುತ್ತೆ, ಮಾಂಸಖಂಡ ನರಗಳು ವೀಕ್ ಆಗ್ತಾ ಬರುತ್ತೆ ಅಲ್ವಾ? ಮಾಂಸಖಂಡ ವೀಕ್ ಆಗಿ ಎಷ್ಟು ತೊಂದರೆ ಆಗ್ತದೆ ವಯಸ್ಸಾದ ಪಾಪ, ನಾಲ್ಕು ಹೆಜ್ಜೆ ನಡೆಯೋಕ್ಕೂ ಕಷ್ಟ ಸರ್ ಅಂತ ಹೇಳ್ತಾರೆ, ಮೆಟ್ಲತ್ತಕ್ಕೂ ಕಷ್ಟ ಅಂತಾರೆ. ಅದು ಬಿಡಿ, ಚೇರ್ ಮೇಲೆ ಕೂತ್ಕೊಂಡು ಎದ್ದೇಳಕ್ಕೂ ಸಪೋರ್ಟ್ ಬೇಕು ಅಲ್ವಾ? ಈ ತರ ಆರ್ಮ್ ಚೇರ್ ಅಂತಂದ್ರೆ ಸಪೋರ್ಟ್ ತಗೊಂಡು ಎದ್ದೇಳ್ಬೇಕು. ಈ ತರ ಹಂಗೆ ಎದ್ದೇಳಕ್ಕೂ ಆಗಲ್ಲ, ಯಾರು ಇಟ್ಕೊಂಡು ಎದ್ದೇಳ್ಬೇಕು, ಬಾ ಒಂದ್ ಸ್ವಲ್ಪ ಸಪೋರ್ಟ್ ಕೊಡಪ್ಪ ಅಂತ ಇಟ್ಕೋತಾರೆ. ಬಸ್ಸಲ್ಲಿ ಕೂತ್ಕೊಂಡು ಎದ್ದೇಳಕ್ಕೂ ಕಷ್ಟ, ಅಷ್ಟೆಲ್ಲ ನೋವು ಅನುಭವಿಸ್ತಿರ್ತಾರೆ, ಪ್ರಾಬ್ಲಮ್ ಅನುಭವಿಸ್ತಾ ಇರ್ತಾರೆ. ಸೊ ತೊಡೆ ಮಾಂಸಖಂಡಗಳು, ಕಾಲಿನ ಮಾಂಸಖಂಡಗಳು ಗಟ್ಟಿ ಆಗಕ್ಕೆ, ಮೂಳೆಗೆ ಮಾಂಸಗಳಿಗೆ, ಮೇನ್ಲಿ ಮಾಂಸಗಳು ಗಟ್ಟಿ ಆಗೋದಕ್ಕೆ ಕೆಲವು 3 ಸಿಂಪಲ್ ಮೆಡಿಕಲಿ ಪ್ರೂವನ್ ಎಕ್ಸಸೈಸ್ ಹೇಳ್ಕೊಡ್ತೀನಿ. ಸಿಂಪಲ್ ಎಕ್ಸಸೈಸ್ ರೆಗ್ಯುಲರ್ ಮಾಡಿದ್ದೆ ಆದ್ರೆ ಕಾಲ ಶಕ್ತಿ ಬರುತ್ತೆ, ಕಾಲ್ ಕಸು ಬರುತ್ತೆ, ಓಡಾಡಕ್ಕೆ ನಿಂತ್ಕೊಳ್ಳೋಕ್ಕೆಲ್ಲ ಅಷ್ಟು ಶಕ್ತಿ ಬರುತ್ತೆ, ಎಸ್ಪೆಷಲಿ ವಯಸ್ಸಾದವ್ರಿಗೆ. ಪ್ರೊಫೆಸರ್ DRMURALIORTHO ಅಂತ ಆರ್ಥೋಪೆಡಿಕ್ ಸರ್ಜನ್. ಸಾಧಾರಣ 500ಕ್ಕೂ ಹೆಚ್ಚು ವಿಡಿಯೋಗಳನ್ನ ಮಾಡಿದ್ದೀನಿ. ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮನೇಲಿ ಅಜ್ಜಿ, ತಾತ, ಮುತ್ತಾತ ಯಾರಾದ್ರೆ ಈಗಲೇ ವಿಡಿಯೋನ ಅವ್ರಿಗೆ ಫಾಲೋ ಮಾಡಿ. ವಯಸ್ಸಾಗ್ತಾ ಆಗ್ತಾ ಏನಾಗುತ್ತೆ, ಎಲ್ಲ ದೇಹದ ಅಂಗಗಳು ವಯಸ್ಸಾಗ್ತಾ ಆಗ್ತಾ ಕ್ಷೀಣಿಸ್ತಾ ಬರ್ತಾವೆ ಶಕ್ತಿ ಅಲ್ವಾ? ಮೂಳೆಗಳು ವೀಕ್ ಆಗ್ತಾ ಅದಕ್ಕೆ ಆಸ್ಟೋಪೊರೋಸಿಸ್ ಅಂತೀವಿ, ಆಸ್ಟೋಪೀನಿಯಾ ಅಂತ ಹೇಳ್ತೀವಿ. ಅದಕ್ಕೆ ಮಸಲ್ಸ್ಗಳು, ಮಾಂಸಖಂಡಗಳು ಕೂಡ ವೀಕ್ ಆಗ್ತಾ ವೀಕ್ ಆಗ್ತಾ ಬರುತ್ತೆ ಅಲ್ವಾ? ನೋಡಿ, ದಷ್ಟಪುಷ್ಟ ಇದ್ದಾಗ ಯಂಗ್ ಏಜ್ ಮಸಲ್ಸ್ ಬಯಸಲ್ಲಿ ಈ ತರ ಇರುತ್ತೆ. ವಯಸ್ಸಾಗ್ತಾ ಆಗ್ತಾ ಎಲ್ಲ ನೋಡುತ್ತೆ, ಏನಪ್ಪ ಬರೀ ಮೂಳೆಗಳು ಕಾಣ್ತಾ ಇದೆಯಲ್ಲ ಅಂತ ಹೇಳ್ತಾರೆ ಜನಗಳು. ಸೊ ಮಸಲ್ಸ್ ಕೂಡ ವೀಕ್ ಆಗ್ತಾ ಬರುತ್ತೆ, ಸಾರ್ಕೋಪೀನಿಯಾ ಅಂತ ಹೇಳ್ತಾರೆ ಅದಕ್ಕೆ. ಸೊ ಮಸಲ್ಸ್ ವೀಕ್ ಆಗ್ತಾ ಏನಂತ ವಯಸ್ಸಾದವರಲ್ಲಿ ನಡೆಯುವಾಗ ಸ್ಟೆಬಿಲಿಟಿ ಇರಲ್ಲ, ಇಂಬ್ಯಾಲೆನ್ಸ್ ಇರುತ್ತೆ, ಬಿದ್ದೋಗೋ ಚಾನ್ಸ್ ಇರುತ್ತೆ. ಮತ್ತೆ ಕೆಲಸ ಮಾಡೋಕ್ಕೂ ಶಕ್ತಿ ಇಲ್ಲ. ಕೆಲಸ ಮಾಡೋದ್ ಬಿಡಿ, ನಾ ಸ್ಟೆಪ್ ಓಡಾಡೋದಕ್ಕೆ, ಮೆಟ್ಲ ತೇಳಕ್ಕೆ, ಕೂತ್ಕೊಂಡ ಮೇಲೆ ಎದ್ದೇಳಕ್ಕೆ, ನೆಲ ಮೇಲೆ ಕೂತ್ಕೊಂಡು ಎದ್ದೇಳಕ್ಕೆ ಕೂಡ ಶಕ್ತಿ ಇರಲ್ಲ. ಇಂಬ್ಯಾಲೆನ್ಸ್ ಜಾಸ್ತಿ ಇರುತ್ತೆ, ಬೀಳೋ ಚಾನ್ಸಸ್ ಜಾಸ್ತಿ. ಫ್ರಾಕ್ಚರ್ಸ್, ನಾನು ಆರ್ಥೋಪೆಡಿಕ್ ಸರ್ಜನ್, ವಾರಕ್ಕೆ 3-4 case hip fractures, fracture neck femur ಅಂತ ಮೋಸ್ಟ್ ಕಾಮನ್. ಕೈ ಚಾಚ್ ಬಿದ್ದರೆ ಕೋಲಿಸ್ ಫ್ರಾಕ್ಚರ್ ಆಗುತ್ತೆ. ಬಹಳಷ್ಟು ಕೇಸ್ಗಳು ನೋಡ್ತಾ ಇರ್ತೀವಿ, ವಾರಕ್ಕೆ 4-5 ಆಪರೇಷನ್ಸ್ ಕೂಡ ಮಾಡ್ತಾ ಇರ್ತೀವಿ. ಸೊ ಹಾಗೆ ಮಾಂಸಖಂಡಗಳು ಗಟ್ಟಿ ಆದ್ರೆ ಮಸಲ್ಸ್ balance ಚೆನ್ನಾಗಿ ಇಟ್ಕೊಳ್ಳುತ್ತೆ, ದೇಹದ balance ಚೆನ್ನಾಗಿರುತ್ತೆ, ಮತ್ತೆ ಲೋಡ್ ಎಲ್ಲ ಮಸಲ್ಸ್ ತೊಗೊಳುತ್ತೆ. ಸೊ ಹಾಗೆ ಬೀಳೋ ಚಾನ್ಸಸ್ ಕಡಿಮೆ, ಇಂಬ್ಯಾಲೆನ್ಸ್ ಆಗೋ ಚಾನ್ಸಸ್ ಕಡಿಮೆ, ಫ್ರಾಕ್ಚರ್ ಆಗೋ ಚಾನ್ಸ್ ಕೂಡ ಕಡಿಮೆ. ಹಾಗೆ ಬೋನ್ಸ್ ನ ಫ್ರಾಕ್ಚರ್ ಆಗ್ಬಾರ್ದು ಮಸಲ್ ಸ್ಟ್ರಾಂಗ್ ಇರಬೇಕು. ಆ ಮಸಲ್ ಸ್ಟ್ರಾಂಗ್ 3 ಇಂಪಾರ್ಟೆಂಟ್ ಎಕ್ಸಸೈಸ್ ಹೇಳ್ತೀನಿ, ರೆಗ್ಯುಲರ್ ಮಾಡ್ಕೊಳ್ಳಿ, ಬಹಳ ಬಹಳ ಅನುಕೂಲ ಆಗುತ್ತೆ. ವಯಸ್ಸಾದ್ರೆ ಪೂರ್ತಿ ವಿಡಿಯೋ ನೋಡಿ, ಒಳ್ಳೆ ಟಿಪ್ಸ್ ಕೊಟ್ಟಿರ್ತೀನಿ. ಸಿಂಪಲ್ ಎಕ್ಸಸೈಸ್ 3 ಹೇಳ್ಕೊಡ್ತೀನಿ, ಮನೆಯಲ್ಲೇ ಮಾಡ್ಬೋದು. ನಾನು ಜಿಮ್ಗೆ ಹೋಗ್ಬೇಕು, ಕಷ್ಟ ಪಡಬೇಕು ಅಂತ ಇಲ್ಲ, ಮನೆಯಲ್ಲೇ ಸಿಂಪಲ್ ಆಗಿರುವಂತಹ ಪೀಠೋಪಕರಣ ಉಪಯೋಗಿಸ್ಕೊಂಡು ಮಾಡುವಂಥ ಎಕ್ಸಸೈಸ್ ಹೇಳ್ಕೊಡ್ತೀನಿ. ಒಂದು ಸಿಟ್ ಟು ಸ್ಟ್ಯಾಂಡ್ ಅಂತ ಆಯ್ತಾ, ಚೇರ್ ಮೇಲೆ ಕೂತ್ಕೊಳ್ಳಿ, ಕೂತ್ಕೊಂಡು ನೀವು ಕೈಗೆ ಸಪೋರ್ಟ್ ತೊಗೊಂಡು ಎದ್ದೇಳ್ಬೋದು. ತೀರಾ ವಯಸ್ಸು ಸಪೋಸ್ 80 ವರ್ಷ 90 ವರ್ಷ ಆಗಲ್ಲ ಅಂತ ಸಪೋರ್ಟ್ ತೊಗೊಂಡು ಎದ್ದೇಳ್ಬೇಕು. ಆದಷ್ಟು ಲೈಟ್ ಸಪೋರ್ಟ್ ತೊಗೊಳ್ಳಿ, ಕೈ ಮೇಲೆ ಭಾರ ಬೀಳ್ಬಾರ್ದು, ತೊಡೆ ಮಾಂಸಗಳಿಗೆ ಎಕ್ಸಸೈಸ್ ಆಗಬೇಕು. ಅದು ಬ್ಯಾಕ್ಗ್ರೌಂಡ್ ಹಾಕಿದ್ದೀನಿ, ಅದು ನಮ್ಮ ಉದ್ದೇಶ. ಸೊ ಆ ಥರ ಮಾಡಿದೆ ಅಂತ ಕ್ವಾಡ್ರಿಸೆಪ್ಸ್ ಅಂತೀವಿ, ತೊಡೆ ಮಾಂಸಖಂಡಗಳು, ಅದನ್ನೇ ಪವರ್ ಆಫ್ ಥೈ ಅಂತ ಹೇಳ್ತೀವಿ, ಅದು ಸ್ಟ್ರಾಂಗ್ ಆಗುತ್ತೆ. ಲೆಗ್ ಮಸಲ್ ಸ್ಟ್ರಾಂಗ್ ಆಗುತ್ತೆ. ಗ್ಲೂಟಿಯಲ್ ಮಸಲ್ಸ್, ಪೃಷ್ಠಭಾಗದ ಮಾಂಸಖಂಡ ಕೂಡ ಗಟ್ಟಿ ಆಗುತ್ತೆ. ಬಟ್ ಈ ಮಸಲ್ಗೆ ನಾವು ಆಂಟಿ ಗ್ರಾವಿಟಿ ಮಸಲ್ಸ್ ಅಂತೀವಿ. ಆಂಟಿ ಗ್ರಾವಿಟಿ ಅಂದ್ರೆ ನೀವು ಗ್ರಾವಿಟಿ ಎಗ್ನೆಸ್ಟ್ ನಿಂತ್ಕೊಳ್ತೀರಾ ಅಲ್ವಾ, ಗ್ರಾವಿಟಿ ಫೋರ್ಸ್ ಎಗ್ನೆಸ್ಟ್ ನಿಂತ್ಕೊಳ್ತೀರಾ, ಗ್ರಾವಿಟಿ ಎಗ್ನೆಸ್ಟ್ ಮೆಟ್ಲು ಹತ್ತೀರಾ, ಬೆಟ್ಟ ಹತ್ತೀರಾ, ಅವೆಲ್ಲ ಗ್ರಾವಿಟಿ ಎಗ್ನೆಸ್ಟ್ ನಡೆಯುವಂತಹ ಕೆಲಸ. ಹಾಗೆ ದೇವರು ಕೂಡ ಸೃಷ್ಟಿಯಲ್ಲಿ ಈ ಪೃಷ್ಠಭಾಗದ ಮಾಂಸಖಂಡಗಳು ಮತ್ತೆ ಮೀನ್ಖಂಡಗಳು, ತೊಡೆ ಮಾಂಸ ಎಲ್ಲ ಗಟ್ಟಿ ಮಾಡಿದಾನೆ, ಸ್ಟ್ರಾಂಗ್ ಆಗಿ ಮಾಡಿದಾನೆ. ಅದಕ್ಕೆ ಆಂಟಿ ಗ್ರಾವಿಟಿ ಮಸಲ್ ಸ್ಟ್ರಾಂಗ್ ಆಗ್ಬೇಕಂದ್ರೆ ಸಿಟ್ ಟು ಸ್ಟ್ಯಾಂಡ್ ನಾನು ತೋರಿಸಿರೋ ತರ ಮಾಡ್ಕೊಳ್ಳಿ. ರೆಗ್ಯುಲರ್ ಮಾಡಿ ಒಂದು 10-15 ಸೆಟ್ ಅಲ್ಲಿ ಒಂದು 2ರಿಂದ 3 ಸಲ ಮಾಡಿದ್ರೆ ಒಳ್ಳೇದು. ಒಂದ್ಸಲಿ ಮಾಡಿದ್ರೆ ಸಾಕು, ಅವಶ್ಯಕತೆ 2 ಸಲ ಮಾಡ್ಬೋದು, ಮಾಡಿದಷ್ಟು ಅನುಕೂಲನೇ. ಬಟ್ ಓವರ್ ಆಗಿ ಒಂದೇ ಸಲ ಜಾಸ್ತಿ ಮಾಡಕ್ ಹೋಗ್ಬೇಡಿ, ಎಸ್ಪೆಷಲಿ ವಯಸ್ಸಾದ್ರೆ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಳ್ಳಿ. ಈ ಮಾಂಸಗಳು ಗಟ್ಟಿ ಆದಷ್ಟು ನಿಮ್ಮ ಪೋಸ್ಚರ್ ಚೆನ್ನಾಗಿರುತ್ತೆ, ಓಡಾಡುವಾಗ balance ತಪ್ಪೋದು ಅವಾಯ್ಡ್ ಆಗುತ್ತೆ. ಜೊತೆಗೆ ನಿಮ್ಗೆ ಸ್ಟ್ರಾಂಗ್ ಸ್ಟ್ರೆಂತ್ ಇರೋದ್ರಿಂದ ನಿಮ್ಗೆ ಕೂತ್ಕೊಳ್ಳೋದು ಹೇಳೋದೆಲ್ಲ ಮಾಡಕ್ ಅನುಕೂಲ ಆಗುತ್ತೆ. ಫ್ರಾಕ್ಚರ್ ಆಗೋ ಚಾನ್ಸ್ ಕೂಡ ಬಹಳ ಅವಾಯ್ಡ್ ಆಗುತ್ತೆ. ನಂಬರ್ 2 ಎಕ್ಸರ್ಸೈಸ್ ಏನಪ್ಪ ಅಂದ್ರೆ ಹೀಲ್ ರೈಸ್ ಅಂತ ಹೇಳ್ತೀವಿ. ನೋಡಿ, ಇನ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಹಾಕಿರ್ತೀವಿ. ಒಂದ್ ಚೇರ್ ಇಂದ ಹಿಡ್ಕೊಂಡು ಬೇಕು ಚೇರ್ ಬೇಕಾ ಸಪೋರ್ಟ್ ಹಿಡ್ಕೊಂಡು ಮುಂಗಾದ್ಮೇಲೆ ನಿಂತ್ಕೊಳ್ಳೋದು, ಈಲ್ನ ಇಮ್ಮಿಡಿಯನ್ನ ರೈಸ್ ಮಾಡುವಂಥದ್ದು. ಈ ತರ ಒಂದು 15-20 ಸೆಕೆಂಡ್ ಇಟ್ಕೋಬೇಕು, ಮತ್ತೆ ಕೆಳಗೆ ಬಿಡಬೇಕು, ಮತ್ತೆ ಎತ್ತಿ ಒಂದು 15 ಸೆಕೆಂಡ್ ಇಟ್ಕೊಳ್ಳಿ, ಕೆಳಗೆ ಬಿಡಿ. ಇದಕ್ಕೆ ಹೀಲ್ ರೈಸ್ ಎಕ್ಸರ್ಸೈಸ್ ಅಂತ ಹೇಳ್ತೀವಿ. ಸಿಂಪಲ್ ಎಕ್ಸರ್ಸೈಸ್, ಬೇಗ ಅರ್ಜೆಂಟ್ ಟಕ್ ಅಂತ ಮಾಡಬೇಡಿ, ಸ್ಲೋಗೆ ಮಾಡಬೇಕು. ಮಾಡಿ ಆ ಪೊಸಿಷನ್ ನ ಹೀಲ್ ರೈಸ್ ಮಾಡಿ ಟೋ ಮೇಲೆ ಒಂದು 15-20 ಸೆಕೆಂಡ್ ಇಟ್ಕೋಬೇಕಂದ್ರೆ ಅವಾಗಲೇ ಮೊದಲು ಸ್ಟ್ರಾಂಗ್ ಆಗುವಂಥದ್ದು. ಸೊ ಈ ಎಕ್ಸರ್ಸೈಸ್ ನ ಒಂದು 15-20 ಸಲ ಮಾಡಿ. ಎಷ್ಟು ಮಾಡಿದಷ್ಟು ಒಳ್ಳೇದು. ಒಂದೇ ಸಲ ಜಾಸ್ತಿ ಮಾಡೋದು ಬೇಡ, ವಯಸ್ಸಾದ್ರೆ ಎಸ್ಪೆಷಲಿ ಅಭ್ಯಾಸ ಇಲ್ದೇ ಯಾವ್ದೂ ಜಾಸ್ತಿ ಮಾಡಕ್ ಹೋಗ್ಬಾರ್ದು. ಹನಿ ಹನಿ ಕುಡಿದ್ರಲ್ಲ ಅಂತ ಸ್ವಲ್ಪ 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 ಮಾಡ್ಕೊಂತ ಬನ್ನಿ. ಓವರ್ ಪೀರಿಯಡ್ ಆಫ್ ಟೈಮ್ ನಿಮ್ಗೆ ಮುಂದೆ 4-5 ಮಾಡಿ 8 ಮಾಡಿ ಗ್ರಾಜುವಲ್ ಜಾಸ್ತಿ ಮಾಡ್ಕೊಂತ ಹೋಗಿ 18-20 ಮಾಡಿದ್ರೆ ಒಳ್ಳೇದು. ಒಂದು 20 ಸೆಕೆಂಡ್ ಆ ಪೊಸಿಷನ್ ಮೇಂಟೈನ್ ಮಾಡಿದ್ರೆ ಒಳ್ಳೇದು. ಕಾಫ್ ಮಸಲ್ ಸ್ಟ್ರಾಂಗ್ ಇರುತ್ತೆ. ಕಾಫ್ ಮಸಲ್ ಗೊತ್ತಿಲ್ಲ, ಪೆರಿಫರಲ್ ಹಾರ್ಟ್ ಅಂತ ಕೂಡ ಕರಿತೀವಿ ಅಲ್ವಾ. ದೇವರು ಹೇಗೆ ಹಾರ್ಟ್ ಕೂಡ ಅದ್ರ ಬಗ್ಗೆ ಎಲ್ಲ ಗೊತ್ತಾದ್ರೆ ಕಾಫ್ ಮಸಲ್ ಪೆರಿಫರಲ್ ಹಾರ್ಟ್ ಅಂತ. ಅಲ್ಲಿ ನಾವು ಪಂಪ್ ಮಾಡಿದಾಗ ಅಲ್ಲಿಂದ ರಕ್ತ ಪರಿಚಲನೆ ಸರಾಗವಾಗಿ ಹೃದಯದ ಕಡೆಗೆ ಚಲನೆ ಆಗುತ್ತೆ. ಹಾಗೆ ಪೆರಿಫರಲ್ ಪಂಪ್ ಅಂತೀವಲ್ಲ, calf muscles, soleus and gastrocnemius ಅಂತೀವಿ, ಆ ಮಸಲ್ಸ್ ಕೂಡ ಸ್ಟ್ರಾಂಗ್ ಆಗ್ಬೇಕಂದ್ರೆ ಈ ಎಕ್ಸರ್ಸೈಸ್ ಟೋ ರೈಸ್ ಮಾಡೋದು ಬಹಳ ಅನುಕೂಲ. ಸಿಂಪಲ್ ಆಗಿ ಮಾಡಿ ಆ ಮಸಲ್ ಸ್ಟ್ರಾಂಗ್ ಇದ್ದಷ್ಟು ನೀವು ಓಡಾಡಕ್ಕೆ ಅನುಕೂಲ ಆಗುತ್ತೆ, balance ಸಿಗುತ್ತೆ, ಬೀಳೋದು ಹೇಳೋದು ಫ್ರಾಕ್ಚರ್ ಅವಾಯ್ಡ್ ಆಗುತ್ತೆ. ಸೊ ಹಾಗೆ simple exercise, anybody can do it. ಮನೇಲಿ ಆರಾಮ ಮಾಡುವಂತ ಎಕ್ಸರ್ಸೈಸ್. ಏನಪ್ಪಾ ಅಂದ್ರೆ ಮನಸ್ಸು ಮಾಡಿ ದೃಢ ನಿಶ್ಚಯ ತಗೊಂಡು ಕರೆಕ್ಟ್ ಮಾಡಬೇಕು. ನೋಡಿ, ನೀವು ಯೋಚನೆ ಮಾಡಬೇಕು, ಈ ತರ ಎಕ್ಸರ್ಸೈಸ್ ಮಾಡಿದ್ರೆ ನಾಳೆ ಬಿದ್ದು ಫ್ರಾಕ್ಚರ್ ಆಯ್ತು ಅಂದ್ರೆ ಎಷ್ಟು ಸಮಸ್ಯೆ ಇರುತ್ತೆ. ಎಷ್ಟೊಂದು ಪೇಷಂಟ್ ನಮ್ಮ ರಕ್ಷಾ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಪರೇಷನ್ ಮಾಡ್ತಾನೆ ಇರ್ತೀವಿ, ವಾರಕ್ಕೆ 3, 4, 5 ಆಪರೇಷನ್ ಆಗ್ತಾನೆ ಇರುತ್ತೆ. ಎಷ್ಟು ಸಮಸ್ಯೆ ಅಲ್ವಾ? ಎಕನಾಮಿಕಲ್ ಬರ್ಡನ್, ಫೈನಾನ್ಷಿಯಲಿ ಬರ್ಡನ್, ಮಕ್ಕಳೆಲ್ಲ ದೂರ ಫಾರಿನ್ ಕಂಟ್ರಿ ಇರ್ತಾರೆ, ಅವ್ರು ಬಂದು ನೋಡ್ಕೊಳಕ್ಕಾಗಲ್ಲ ಅಲ್ವಾ. ಅವ್ರ ಮಕ್ಳಿಗೆ ಮೊಮ್ಮಕ್ಳಾಗಿರುತ್ತೆ, ಅವ್ರ ಸ್ಕೂಲ್ ಕಾಲೇಜ್ ಇರುತ್ತೆ, ಅವ್ರು ಬಂದು ನೋಡ್ಕೊಳಕ್ಕಾಗಲ್ಲ. ಎಷ್ಟು ಸಮಸ್ಯೆಗಳಾಗುತ್ತೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಮಾನಸಿಕವಾಗಿ ಬಹಳ ಕುಂದೋಗ್ಬಿಡ್ತೀರಾ ಫ್ರಾಕ್ಚರ್ಸ್ ಆಯ್ತು ಅಂದ್ರೆ. ಹಾಗಾಗಿ ಫ್ರಾಕ್ಚರ್ಸ್ ಆಗ್ದಂಗೆ ನೋಡ್ಕೊಳ್ಳೋದು ಒಳ್ಳೇದು. ನಾನು ಯಾವಾಗಲೂ ಹೇಳ್ತಿರ್ತೀನಿ, prevention is better than cure ಅಂತ. ಹಾಗಾಗಿ ಪ್ರಿವೆಂಟಿವ್ ಎಕ್ಸರ್ಸೈಸ್ ನ ರೆಗ್ಯುಲರ್ ಆಗಿ ತಪ್ಪದೆ ಮಾಡಿ. ಭಾಷೆ ಕೊಡ್ತೀರಾ, ರೆಗ್ಯುಲರ್ ಮಾಡ್ಬೇಕು ನೀವು.
Number 3 simple exercise leg extension exercise ಅಂತ ಹೇಳ್ತೀವಿ ನಾವು. ಎಸ್ಪೆಷಲಿ ಮಂಡಿನವರಿಗೆ ಎಕ್ಸಸೈಸ್ ರೆಗ್ಯುಲರ್ ಆಗಿರ್ತೀವಿ. ಅಂದ್ರೆ ಸ್ಟ್ಯಾಟಿಕ್ ಕ್ವಾಡ್ರಿಸೆಪ್ಸ್ ಎಕ್ಸಸೈಸ್ ಅಂದ್ರೆ, ಡೈನಾಮಿಕ್ ಕ್ವಾಡ್ರಿಸೆಪ್ಸ್ ಎಕ್ಸಸೈಸ್ ಅಂತ. ಕ್ವಾಡ್ರಿಸೆಪ್ಸ್ ಅಂದ್ರೆ ಈ ತೊಡೆಯ ಮುಂಭಾಗದಲ್ಲಿರುವಂತಹ ಮಸಲ್ಸ್, ಅದಕ್ಕೆ ನಾಲ್ಕು ತರದಕ್ಕೆ ಕ್ವಾಡ್ರಿಸೆಪ್ಸ್ ಅಂತ ಹೇಳ್ತೀವಿ. ಸೊ ಕ್ವಾಡ್ರಿಸೆಪ್ಸ್ ಮಸಲ್ಸ್ಗೆ ಪವರ್ ಆಫ್ ಥೈ ಅಂತ ಕರಿತೀವಿ. ಆ ಮಸಲ್ ಸ್ಟ್ರಾಂಗ್ ಆದಷ್ಟು ನಿಮ್ಗೆ ಮಂಡಿ ಮೇಲೆ ಲೋಡ್ ಕಡಿಮೆ ಆಗುತ್ತೆ, ಹಂಗೆ ಮಂಡಿ ಸೌತ ಆಗೋದು ಕಡಿಮೆ ಆಗುತ್ತೆ, ಮಂಡಿ ನೋವು ಕೂಡ ಕಂಟ್ರೋಲಿಗೆ ಬರುತ್ತೆ. ಸೊ ಕ್ವಾಡ್ರಿಸೆಪ್ಸ್ ಎಕ್ಸಸೈಸ್ ಮಾಡಿಸ್ ನಿಮ್ಗೆ ನಡೆಯುವಾಗ balance ಚಾನ್ಸ್ ಇರುತ್ತೆ, ಬೀಳೋ ಚಾನ್ಸ್ ಕಡಿಮೆ ಆಗುತ್ತೆ. ಸೊ ಏನಿಲ್ಲ, ಸಿಂಪಲ್ ಎಕ್ಸಸೈಸ್, ಚೇರ್ ಮೇಲೆ ಕೂತ್ಕೊಳ್ಳುವಂಥದ್ದು, ಕಾಲ್ ಚಾಚಿ ಎತ್ತಿ ಒಂದು 10ರಿಂದ 15 ಸೆಕೆಂಡ್ ಸ್ಲೋ ಆಗಿ ಮಾಡ್ಬೇಕು. ಯಾವ್ದು ಅರ್ಜೆಂಟ್ ಆಗಿ ಗಡಿಬಿಡಿ ಮಾಡಬೇಡಿ. ಎತ್ಬಿಟ್ಟು ಒಂದು 15-20 ಸೆಕೆಂಡ್ ಅದೇ ಥರ ಮೇಂಟೈನ್ ಮಾಡಬೇಕು. ಆವಾಗ ತೊಡೆ ಮಾಂಸ ಗಟ್ಟಿ ಆಗುತ್ತೆ. ಮತ್ತೆ ಕೆಳಗೆ ಬಿಡೋದು, ಮತ್ತೆ ಇನ್ನೊಂದು ಎತ್ತಬೇಕು, 15-20 ಸೆಕೆಂಡ್ ಕೆಳಗೆ ಬಿಡೋದು. ಸೊ ಒಂದಾದ್ಮೇಲೆ ಒಂದು ಮಾಡಿ, ಎರಡು ಒಟ್ಟಿಗೆ ಮಾಡೋದು ಬೇಡ ವಯಸ್ಸಾದರು. ಸಿಂಪಲ್ ಎಕ್ಸಸೈಸ್ ಒಂದೊಂದು ಸೆಟ್ ಆಫ್ 15-20 ಸಲ ಮಾಡಿ. ನೀವು ಟಿವಿ ನೋಡ್ತಾ ಕೂತ್ಕೊಂಡಿರ್ತೀರಾ ಅಥವಾ ಫ್ರೆಂಡ್ಸ್ ಜೊತೆ ಪಾರ್ಕಲ್ಲೂ ಆಟ ಆಡ್ತಾ ಕೂತ್ಕೊಂಡಿರ್ತೀರಾ, ಅವಾಗಲೇ ಮಾಡಿ. ಸಿಂಪಲ್ ಆಗಿ ಎಕ್ಸಸೈಸ್, ಏನು ಕಷ್ಟ ಇಲ್ಲ, ದೊಡ್ಡ ಜಿಮ್ಗೆ ಹೋಗ್ಬೇಕಂತಿಲ್ಲ. ಅಥವಾ ಈ ಟೈಮೇ ಮಾಡಿ ಆ ಟೈಮೇ ಮಾಡಿ, ಯಾವ ಟೈಮ್ ಸಿಗುತ್ತೋ ಯಾವ ಮನಸ್ಸಿರುತ್ತೋ ಮಾಡಿ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ಮನಸ್ಸು ಇಂಪಾರ್ಟೆಂಟ್, ಮಾಡಬೇಕು ಅನ್ನೋದು. ನಿಮ್ ತಲೆಗೆ ಅದು ಕೊಡಿ, ಎಕ್ಸಸೈಸ್ ಮಾಡ್ದೇ ಪ್ರಾಬ್ಲಮ್ ಅದು ಎಷ್ಟು ಅನುಭವಿಸ್ತೀವಪ್ಪ ಸಮಸ್ಯೆ ಅಂತ. ಹಾಗೆ ನಾನು ಮನಸ್ಸಿನ ಹೇಳಿದಂಗೆ prevention is better than cure. ಆಗಿ ಎಕ್ಸಸೈಸ್ ರೆಗ್ಯುಲರ್ ಆಗಿ ಮಾಡಿ, ಎಸ್ಪೆಷಲಿ ವಯಸ್ಸಾದವರು, ಅರ್ಥ ಆಯ್ತಲ್ಲ. ಎಕ್ಸಸೈಸ್ ಎಷ್ಟು ಚೆನ್ನಾಗಿ ಮಾಡ್ತಾರೆ ಮಸಲ್ ಸ್ಟ್ರಾಂಗ್ ಆಗುತ್ತೆ, ಬೋನ್ ಸ್ಟ್ರಾಂಗ್ ಆಗುತ್ತೆ, ಮಂಡಿ ನೋವು ಕಡಿಮೆ, ಬಹಳಷ್ಟು ಅನುಕೂಲ ಇದೆ. ಹಂಗಾಗಿ ಎಕ್ಸಸೈಸ್ ನ ಬಿಡದೇ ರೆಗ್ಯುಲರ್ ಆಗಿ ಮಾಡೋದನ್ನ ಮರಿಬೇಡಿ. ಈಗ ನನ್ನ ಪೇಷಂಟ್ ನಾವು ಯಾವಾಗ ಹೇಳ್ತಿದ್ದೀನಿ, knowing is knowing, doing is doing ಅಂತ. ನನ್ನ ನಾಲೆಜ್ ಇರ್ಬೋದು, ಗೊತ್ತಿರ್ಬೋದು, ನೀವು ಕಾರ್ಯಾಚರಣೆ ತರದವರೇ ಏನು ಉಪಯೋಗ ಆಗಲ್ಲ ಅಲ್ವಾ. ಸೊ ಹಾಗೆ ಕಾರ್ಯಾಚರಣೆ ನೀವು ಅದನ್ನ ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ ಹೇಳ್ತೀವಿ. ಸೊ ಎಕ್ಸಸೈಸ್ ಮಾಡ್ಬೇಕು ಅಂತ ಎಲ್ಲರಿಗೂ ಗೊತ್ತು, ಬಟ್ ಮಾಡಬೇಕು ಅದು ಇಂಪಾರ್ಟೆಂಟು. ಸಿಂಪಲ್ ಎಕ್ಸಸೈಸ್ ಮನೇಲಿ ಕೂತ್ಕೊಂಡು ಮಾಡುವಂಥದ್ದು, ಪಾರ್ಕಲ್ಲಿ ಕೂತ್ಕೊಂಡು ಮಾಡೋದು, ಟಿವಿ ನೋಡ್ತಾ ಕೂತ್ಕೊಂಡು ಮಾಡಿ, ಯಾರು ಬೇಡ ಅಂತಾರೆ. ಎಕ್ಸಸೈಸ್ ರೆಗ್ಯುಲರ್ ಮಾಡಿ, ತೊಡೆ ಮಾಂಸಗಳು, ಮೀನ್ ಕಂಡುಗಳು, ಪುಷ್ಟವಾದ ಮಾಂಸಗಳು ಗಟ್ಟಿಯಾಗ್ಲಿ, ನೀವು ಬೀಳೋದ್ ಬೇಡ, ಫ್ರಾಕ್ಚರ್ ಆಗೋದ್ ಬೇಡ, ಮಸಲ್ ಸ್ಟ್ರಾಂಗ್ ಆಗಿರ್ಲಿ, ಹೆಲ್ತಿ ಆಗಿ ಲಾಂಗ್ ಲೈಫ್ ಲೀಡ್ ಮಾಡಿ ಅಲ್ವಾ. ನೋಡಿ, ನಮ್ಮ ಒಬ್ಬರು ಪುರೋಹಿತರು ನಮ್ಗೆ ಆಶೀರ್ವಾದ ಮಾಡ್ತಿದ್ರು, ಶತಾಯುಷ್ಯ ಭವ ಅಂತ. ಬರೀ ಶತಾಯುಷ್ಯ ಇದ್ರಲ್ಲ, 100 ವರ್ಷ ಆಗಲ್ಲ, 100 ವರ್ಷ ಆರೋಗ್ಯದಿಂದಿರಿ ಅಂತ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ಳಿ ಅಲ್ವಾ. ಆರೋಗ್ಯದಿಂದ ಸುಖ ಸಂಪನ್ನರಾಗಿ 100 ವರ್ಷ ಇರ್ಬೇಕು ಅಂತಂದ್ರೆ ಎಕ್ಸಸೈಸ್ ರೆಗ್ಯುಲರ್ ಮಾಡಿ, ಮಸಲ್ ಸ್ಟ್ರಾಂಗ್ ಆಗ್ಲಿ, ನೀವು ಬೀಳೋದ್ ಅವಾಯ್ಡ್ ಆಗ್ಲಿ, ಫ್ರಾಕ್ಚರ್ ಅವಾಯ್ಡ್ ಆಗ್ಲಿ. ಈ 3 ಎಕ್ಸಸೈಸ್ ನಿಮ್ಗೆ ಯಾವ್ದು ಇಷ್ಟ ಆಯ್ತು, ಯಾವ್ದು ರೆಗ್ಯುಲರ್ ಮಾಡ್ತೀರಾ ನನ್ಗೆ ಕಮೆಂಟ್ ಮಾಡಿ. ಸರಿ, ನೀವು ಕಮೆಂಟ್ ಕೊಟ್ಟಷ್ಟು ವಿಡಿಯೋ ಲೈಕ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರೆ ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಮಾಡಿದಷ್ಟು ಇನ್ನೂ ಹೆಚ್ಚು ಜನರಿಗೆ ಇದನ್ನ ಯೂಟ್ಯೂಬ್ ಇಂದ ಅದನ್ನ ಪ್ರಸಾರ ಆಗುತ್ತೆ. ನಾನು ವಾರಕ್ಕೆ 3 ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬಂಧು ಮಿತ್ರರಿಗೆ, ಹಿರಿಯರಿಗೆ, ವೃದ್ಧಾಪರಿಗೆ ಈ ವಿಡಿಯೋನ ಫಾರ್ವರ್ಡ್ ಮಾಡಿ, ಅವರಿಂದ ನಿಮ್ಗೆ ಅನುಕೂಲ ಆಗಲಿ. Once again all the best. ಮರೆಯದೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ಪ್ಲಸ್ ಒಂದು ವಾಟ್ಸ್ಆಪ್ ಗ್ರೂಪ್ ಕೂಡ ಕ್ರಿಯೇಟ್ ಮಾಡಿ, ಅದನ್ನ ನಂಬರ್ ಹಾಕಿದ್ದೀನಿ ಡಿಸ್ಕ್ರಿಪ್ಷನ್, ಕೂಡ ಜಾಯ್ನ್ ಆಗಿ. All the best.